ಸ್ನೇಹಿತರೆ ನಮಸ್ಕಾರ. ಒಂದು ಕಡೆ ಲೋಕಸಭೆ ಚುನಾವಣೆಯ ಕಾವು, ಮತ್ತೊಂದು ಕಡೆ ಲೋಕಸಭೆ ಚುನಾವಣೆಯ ಜೊತೆಗೆ ರಾಜಕೀಯದ ನಾನಾ ತಂತ್ರಗಾರಿಕೆಗಳು ಮತ್ತು ರಣತಂತ್ರಗಳು. ಹೌದು, ದಿನದಿಂದ ದಿನಕ್ಕೆ ಈ ಚುನಾವಣೆಯ ಕಾವು ಹೆಚ್ಚಾಗ್ತಿದೆ. ಜೊತೆಗೆ ಬಿಜೆಪಿ ಜೆಡಿಎಸ್ ಈ ಬಾರಿ ಒಟ್ಟಿಗೆ ಚುನಾವಣೆಯನ್ನು ಎದುರಿಸ್ತಿರೋದ್ರಿಂದ ಇಲ್ಲಿ ಯಾರಿಗೆ ಲಾಭ ಯಾರಿಗೆ ನಷ್ಟ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತಿದೆ. ಕೆಲವೊಂದು ಕ್ಷೇತ್ರಗಳಲ್ಲಿ ಇವತ್ತಿಗೂ ಕೂಡ ಜೆಡಿಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು ಜೊತೆಯಾಗೋಕೆ ಸಾಧ್ಯವಾಗ್ತಿಲ್ಲ. ಎಷ್ಟೇ ಇವರು ನಾಯಕರುಗಳು ಮನವಿಯನ್ನು ಮಾಡಿದರೂ ಕೂಡ ಒಂದು ಲೋಕಲ್ ಪಾಲಿಟಿಕ್ಸ್ನ ಕಾರಣಕ್ಕೋಸ್ಕರ ಅವರು ಜೊತೆಯಾಗಿ ಕ್ಯಾನ್ವಾಸ್ ಮಾಡೋದಕ್ಕಾಗಿ ಅಥವಾ ಒಟ್ಟಿಗೆ ಚುನಾವಣೆಯನ್ನು ಎದುರಿಸೋಕ್ಕಾಗಿ ಸಾಧ್ಯವಾಗ್ತಿಲ್ಲ. ಈಗ ಕೋಲಾರದಲ್ಲಿ ಅಥವಾ ಹಾಸನದಲ್ಲಿ ಅಥವಾ ಮಂಡ್ಯದಲ್ಲಿ ಈ ಮೂರು ಕ್ಷೇತ್ರಗಳಲ್ಲೂ ಕೂಡ ಜೆಡಿಎಸ್ನ ಅಭ್ಯರ್ಥಿ ಕಣದಲ್ಲಿ ಇದ್ರೂ ಕೂಡ ಅಲ್ಲಿ ಬಿಜೆಪಿಯ ಕಾರ್ಯಕರ್ತರು ಎಷ್ಟರ ಮಟ್ಟಿಗೆ ಹೋಗಿ ಕೆಲಸವನ್ನು ಮಾಡ್ತಿದ್ದಾರೆ ಜೆಡಿಎಸ್ನ ಪರವಾಗಿ ಅನ್ನೋದು ಒಂದು ಮ್ಯಾಟ್ರು. ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಅಭ್ಯರ್ಥಿಯ ಜೊತೆಗೆ ಜೆಡಿಎಸ್ನ ಕಾರ್ಯಕರ್ತರುಗಳು ಎಷ್ಟರ ಮಟ್ಟಿಗೆ ನಿಂತಿದ್ದಾರೆ ಅನ್ನೋದನ್ನು ಕೂಡ ಗಮನಿಸಬೇಕು. ಆದರೆ ಇಲ್ಲಿ ಒಂದು ವಿಚಾರ ಈಗ ಭಾರಿ ಪ್ರಸ್ತಾಪ ಆಗ್ತಿದೆ ಮತ್ತು ಸ್ವತಃ ದೇವೇಗೌಡರೇ ಈ ಬಗ್ಗೆ ಭಾವನಾತ್ಮಕವಾಗಿ ಒಂದು ದಾಳವನ್ನು ಎಸೆಯುವಂತಹ ಅಥವಾ ಇಲ್ಲಿ ಭಾವನಾತ್ಮಕವಾಗಿ ಜೆಡಿಎಸ್ ಪಕ್ಷದ ಅಳಿವು ಉಳಿವಿನ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ. ಮೊದಲ ಬಾರಿಗೆ ಜೆಡಿಎಸ್ ಉಳಿವಿಗಾಗಿ ಈ ಚುನಾವಣೆಯನ್ನು ನಾವು ಗೆಲ್ಲೇಬೇಕು ಅಂತೇಳಿ ಸ್ವತಃ ಸ್ಟೇಟ್ಮೆಂಟನ್ನು ಕೊಟ್ಟಿರುವಂತಹ ದೇವೇಗೌಡರಿಗೆ ಅಲ್ಲಿಗೆ ಜೆಡಿಎಸ್ ಅನ್ನುವಂಥ ಒಂದು ಪಕ್ಷ ನಿರ್ನಾಮ ಆಗುತ್ತೆ ಅನ್ನುವಂತಹ ಒಂದು ಸೂಕ್ಷ್ಮ ಅರ್ಥ ಆಗಿದೆಯಾ? ಬಿಜೆಪಿ ಜೊತೆಗೆ ಹೋಗಿ ತಪ್ಪು ಮಾಡಿದ್ವಿ ಅಂತೇಳಿ ಅನ್ನಿಸ್ತಿದ್ಯಾ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಮೂಡ್ತಿದೆ. ಅಥವಾ ಇದೇ ಕಾರಣಕ್ಕೆ ಬಿಜೆಪಿ ಜೊತೆಗೆ ಜೆಡಿಎಸ್ ಅನ್ನ ಈಗ ಮೈತ್ರಿಯನ್ನ ಮಾಡಿಕೊಂಡಿದ್ದ? ಹೀಗೆ ನಾನಾ ಪ್ರಶ್ನೆಗಳು ಇದ್ದಾವೆ. ಇವೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಈ ಸ್ಟೋರಿಯನ್ನು ಕೊನೆವರೆಗೆ ನೀವು ನೋಡಲೇಬೇಕು. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಮತಕ್ಕಾಗಿ ಗೌಡ್ರು ಈ ಬಾರಿ ಒಂದು ರೀತಿಯಲ್ಲಿ ಭಾರೀ ಸಂಚಲನವನ್ನೇ ಸೃಷ್ಟಿ ಮಾಡಿದ್ದಾರೆ. ಗೌಡ್ರು ಅಂತ ಹೇಳಿದ್ರೆ ಬೇರೆ ಯಾರಲ್ಲ, HD Deve Gowda ಅವರು. ಹೌದು, ಒಂದು ರೀತಿಯಲ್ಲಿ ದೇವೇಗೌಡರು ಒಬ್ಬ ಚಿರ ಯುವಕನ ರೀತಿಯಲ್ಲಿ ಈ ಚುನಾವಣೆಯನ್ನ ಒಂದು ಎದುರಿಸ್ತಾ ಇದ್ದಾರೆ. ಜೊತೆಗೆ ಮೋದಿ ಬಂದಾಗ ಮೋದಿ ಪಕ್ಕದಲ್ಲಿ ಹೋಗಿ ಕೂತು ಭಾಷಣವನ್ನು ಮಾಡೋದೇನು, ಬೇರೆ ಬೇರೆ ವೇದಿಕೆಗಳಲ್ಲಿ ಕುಮಾರಸ್ವಾಮಿಗೆ ಮತ್ತು ಕುಮಾರಸ್ವಾಮಿಯ ಜೊತೆಗೆ ಪ್ರಜ್ವಲ್ ರೇವಣ್ಣಗೆ ಮತ್ತು ಕೋಲಾರದ ಅಭ್ಯರ್ಥಿಗೆ ಮತವನ್ನು ಕೇಳ್ತಿರೋದೇನು, ಅದರ ಜೊತೆಗೆ ತನ್ನ ಅಳಿಯ ಮಂಜುನಾಥ್ ಅವರನ್ನು ಗೆಲ್ಲಿಸುವಂತಹ ಒಂದು ಮನವಿಯನ್ನು ಮಾಡೋದೇನು, ಹಾಗೇನೆ ಬಿಜೆಪಿ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡೋದೇನು, ಒಟ್ಟಿನಲ್ಲಿ NDA ಒಂದು ಮಿತ್ರ ಪಕ್ಷವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷವಾಗಿ ಈ ಬಾರಿ ಈ ಚುನಾವಣೆಯನ್ನು ಎದುರಿಸ್ತಿರುವಂಥದ್ದು. ಜೊತೆಗೆ ಸಹಜವಾಗಿ ದೇವೇಗೌಡರ ಈ ಚುನಾವಣಾ ಪ್ರಚಾರದ ಜೋಶು ಎಲ್ರಿಗೂ ಕೂಡ ಶಾಕ್ ಆಗುವಂತೆ ಆಗಿದೆ. ಜೆಡಿಎಸ್ ಅನ್ನು ಉಳಿಸೋದಕ್ಕೆ ಸೆಡ್ಡು ಹೊಡೆದಿರುವಂತಹ ಗೌಡ್ರು 3+1 ಕ್ಷೇತ್ರದಲ್ಲಿ ಕೊನೆ ಹಂತದ ಕಸರತ್ತಿಗೆ ಕೈ ಹಾಕಿದ್ದಾರೆ. ಹಾಸನದಲ್ಲಿ ಪ್ರಜ್ವಲನ್ನು ಗೆಲ್ಲಿಸಬೇಕು ಅಂತ ಹೇಳಿ ಭಾವನಾತ್ಮಕ ದಾಳವನ್ನೇ ಉರುಳಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಸೇಡಿಗೆ ಉಸಿರು ಕೊಟ್ಟರೆ ಇನ್ನೊಂದು ಕಡೆ ಪಕ್ಷಕ್ಕಾಗಿ ನ್ಯಾಯಕ್ಕಾಗಿ ಒಂದು ಇನ್ನೊಂದು ಕಡೆ ಪಕ್ಷಕ್ಕಾಗಿ ನಾಯಕರಿಗೆ ಸಂದೇಶವನ್ನು ಜಾರಿ ಮಾಡಿದ್ದಾರೆ. ಹೌದು, ಲೋಕಸಭೆ ಚುನಾವಣೆಯಲ್ಲಿ ಗಂಭೀರವಾಗಿ ತೆಗೆದುಕೊಂಡಿರುವಂತಹ ಜೆಡಿಎಸ್ 3 ಕ್ಷೇತ್ರವನ್ನು ಕೂಡ ಗೆಲ್ಲಬೇಕು ಅನ್ನುವಂಥ ಶತಪ್ರಯತ್ನವನ್ನು ಮಾಡ್ತಿದೆ. ಜೊತೆಗೆ ಬೆಂಗಳೂರು ಗ್ರಾಮಾಂತರವನ್ನು ಕೂಡ ಗೆಲ್ಲಲೇಬೇಕಾದಂಥ ಅನಿವಾರ್ಯತೆ ಇದೆ. ಶತಾಯಗತಾಯ ಗೆಲುವು ಅನಿವಾರ್ಯ ಆಗಿಬಿಟ್ಟಿದೆ. ಹೀಗಾಗಿ ದಳಪತಿಗಳ ಕಸರತ್ತು ಆಗಸವನ್ನು ತಬ್ಬುವಂತಿದೆ. ಮೋಡ ಕರಗಿ ಕಣ್ಣೀರು ಕಾವೇರಿಯಾಗಿ ಹರಿತಾ ಇದೆ. ಭಾವನಾತ್ಮಕ ಅಸ್ತ್ರ ಹೊರತು ಬೇರೆ ಅಸ್ತ್ರ ಪ್ರಯೋಗ ನಿಷ್ಪ್ರಯೋಜಕ ಅನ್ನೋದು ದಳಪತಿಗೆ ಚೆನ್ನಾಗಿ ಗೊತ್ತಿರುವಂಥ ಸತ್ಯ. ಈ ಕಾರಣಕ್ಕೆ ದೊಡ್ಡಗೌಡರಿಂದ ಭಾವನಾತ್ಮಕ ಸಂದೇಶದ ಕರೆ ದಳ ಮುಖಂಡರ ಹೃದಯದ ಹತ್ತಿರದಲ್ಲಿ ಜೇಬಿನಲ್ಲಿ ರಿಂಗಣಿಸಿದೆ ಅಂತಲೇ ಹೇಳ್ಬೋದು. ಹೌದು, ದಳಪತಿಗಳಿಗೆ ಜೆಡಿಎಸ್ ಅಸ್ತಿತ್ವ ಪ್ರಶ್ನೆ ಈಗ ಮೂಡಿದೆ. ಈ ಜೆಡಿಎಸ್ ಪಕ್ಷವನ್ನು ಉಳಿಸಿಕೊಳ್ಳುವಂಥ ಸವಾಲು ಈಗ ಎದುರಾಗಿದೆ. ಹೀಗಾಗಿ ತಮ್ಮ ಕ್ಷೇತ್ರಗಳ ಜೊತೆಗೆ ಎನ್ಡಿಎ ಅಭ್ಯರ್ಥಿಗಳ ಪರ ಕೆಲಸ ಮಾಡುವಂತೆ ದೊಡ್ಡಗೌಡರು ಮನವಿಯನ್ನು ಮಾಡಿದ್ದಾರೆ. ವೈಮನಸ್ಸು ಭಿನ್ನಮತ ಬಿಟ್ಟು ಎನ್ಡಿಎ ಅಭ್ಯರ್ಥಿಗಳಿಗೆ ಮತ ಹಾಕಿಸಿ ಎನ್ನುವಂಥ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ನಿಂದ ಯಾವುದೇ ಆಮಿಷಗಳು ಬಂದರೂ ಕೂಡ ಬಲಿ ಆಗಬೇಡಿ ಅಂತೇಳಿ ಕಿವಿ ಮಾತನ್ನು ಹೇಳಿದ್ದಾರೆ. ಜೆಡಿಎಸ್ ಬಿಜೆಪಿ ಅಭ್ಯರ್ಥಿ ಪರ ಮತ ಹಾಕಿಸಿ ಗೆಲ್ಲಿಸಿ ಈ ಮೂಲಕ ನನ್ನ ಕೈ ಬಲಪಡಿಸುವಂತೆ ದೊಡ್ಡಗೌಡರು ಮನವಿಯನ್ನ ಮಾಡಿದ್ದಾರೆ. ತಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಇರ್ಬೋದು, ಜೊತೆಗೆ ಕುಮಾರಸ್ವಾಮಿ ಇರ್ಬೋದು, ಇವರಿಬ್ಬರ ಗೆಲುವು ಅನಿವಾರ್ಯವಾಗಿದೆ ಸ್ವತಃ ದೇವೇಗೌಡರಿಗೆ. ತಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಪರ ಸಕಲೇಶಪುರದ ಸತ್ತಿಗರಹಳ್ಳಿಯಲ್ಲಿ ಪ್ರಚಾರದಲ್ಲಿ ಭಾಗಿಯಾದಂತಹ ಮಾಜಿ ಪ್ರಧಾನಿ ದೇವೇಗೌಡರು ಭಾವುಕರಾದರು. ಮಾತನಾಡುವಾಗ ಕಣ್ಣುಗಳಿಂದ ನೀರು ಸುರಿತಾ ಇತ್ತು. ತಮ್ಮ ಬದುಕಿನ ಬಗ್ಗೆ ಮಾತನಾಡಿದಂಥ ದೊಡ್ಡಗೌಡರು, ಇನ್ನೆಷ್ಟು ವರ್ಷ ಬದುಕಿರ್ತೀನೇನೋ ಗೊತ್ತಿಲ್ಲ, ನಿಮ್ಮ ಬದುಕಿಗೆ ಒಂದು ಮಾರ್ಗ ಕಲ್ಪಿಸಿ ಉಸಿರು ಬಿಡಬೇಕು ಅಂತ ಹೇಳ್ಬಿಟ್ಟು ಗದ್ಗದಿರಾದರು. ಹಾಸನದಿಂದ ಬೆಂಗಳೂರು ಗ್ರಾಮಾಂತರಕ್ಕೆ ಬಂದಂತಹ ಗೌಡರು ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಪರ ಪ್ರಚಾರವನ್ನು ಮಾಡಿದರು. ರಾಮನಗರದ ಹಾರೋಹಳ್ಳಿಯಲ್ಲಿ ಅತ್ಯಂತ ಅಧಿಕ ಮತಗಳಿಂದ ಮಂಜುನಾಥನ ಗೆಲ್ಲಿಸಬೇಕು, ಆಶೀರ್ವಾದ ಮಾಡಿ ಅಂತಲೂ ಮನವಿ ಮಾಡಿದರು. ಒಟ್ಟಾರೆ ದಳ ಅಸ್ತಿತ್ವ ಈ ಬಾರಿ ಎಲೆಕ್ಷನ್ ಅಡಿಪಾಯದ ಮೇಲೆ ನಿಂತಿದೆ ಅನ್ನೋದು ದೊಡ್ಡಗೌಡರಿಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ. ಇದೇ ಕಾರಣಕ್ಕೆ ಪದೇ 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 ಜೆಡಿಎಸ್ ಅಳಿವು ಉಳಿವಿನ ಪ್ರಶ್ನೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಅಸಲಿ ವಿಚಾರಕ್ಕೆ ಬರೋಣ ನೋಡಿ. ಹೌದು, ಈ ಎಲೆಕ್ಷನ್ ಇದೆಯಲ್ಲ, ಈ ಎಲೆಕ್ಷನ್ ಜೆಡಿಎಸ್ಗೆ ಅಳಿವು ಉಳಿವಿನ ಪ್ರಶ್ನೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಯಾವಾಗ ಬಿಜೆಪಿ ಜೊತೆಗೆ ಜೆಡಿಎಸ್ ಮೈತ್ರಿಯನ್ನ ಮಾಡಿಕೊಳ್ತೋ ಅಲ್ಲಿಗೆ ಸಾಕಷ್ಟು ರಾಜಕೀಯ ಲೆಕ್ಕಾಚಾರಗಳು ಇದರ ಹಿಂದೆ ಇದೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿತ್ತು. ಒಂದು, ಈ ಲೋಕಸಭೆ ಚುನಾವಣೆಯನ್ನು ಎದುರಿಸೋದು ಜೆಡಿಎಸ್ಗೆ ಅಷ್ಟು ಸುಲಭವಾದಂಥ ಟಾಸ್ಕ್ ಆಗಿರಲಿಲ್ಲ. ಬಿಜೆಪಿ ಜೊತೆಗೆ ಹೋದರೆ ಎನರ್ಜಿ ಫ್ರೀಯಾಗಿ ಸ್ವಲ್ಪ ಒಂದು ಹೆಚ್ಚು ಸ್ಥಾನಗಳನ್ನು ಗೆಲ್ಲಬಹುದಲ್ವಾ ಅನ್ನುವಂಥ ಒಂದು ಲೆಕ್ಕಾಚಾರವೂ ಕೂಡ ಇತ್ತು. ಹಾಗೆಯೇ ಈ ರೀತಿ ಲೆಕ್ಕಾಚಾರ ಮಾಡೋದ್ರಿಂದ ಸಹಜವಾಗಿ ಜೆಡಿಎಸ್ಗೆ ಹೆಚ್ಚು ಲಾಭ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಹೆಚ್ಚು ಸ್ಥಾನಗಳನ್ನು ಬಿಜೆಪಿ ಬಿಟ್ಟುಕೊಡಲಿಲ್ಲ. ಕೇವಲ 3 ಸ್ಥಾನ ಪ್ಲಸ್ 1 ಸ್ಥಾನ.
ಒಂದು ಸ್ಥಾನದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಬಿಜೆಪಿ ಅಭ್ಯರ್ಥಿಯಾಗಿ ನಿಂತಿದ್ರೆ, ಮತ್ತುಳಿದಂಥ 3 ಸ್ಥಾನದಲ್ಲಿ ಜೆಡಿಎಸ್ ಅಭ್ಯರ್ಥಿಯಾಗಿ ಇದ್ದಾರೆ. ಹೀಗಾಗಿ ಅಟ್ಲೀಸ್ಟ್ 3 + 1 4 ಸ್ಥಾನಗಳನ್ನು ಜೆಡಿಎಸ್ ಗೆಲ್ಲಲೇಬೇಕು. ಇಲ್ಲವಾದರೆ ಜೆಡಿಎಸ್ ಮುಂದಿನ ದಿನಗಳಲ್ಲಿ ಹೇಳ ಹೆಸರಿಲ್ಲದಂತೆ ಆಗುತ್ತೆ ಅನ್ನೋದನ್ನು ಸ್ವತಃ ಜೆಡಿಎಸ್ನ ನಾಯಕರುಗಳೇ ಈಗ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ದೇವೇಗೌಡರು ಆಡಿರುವಂಥ ಮಾತಿನ ಹಿಂದೆ ಸಾಕಷ್ಟು ಸೂಕ್ಷ್ಮ ಅರ್ಥಗಳು ಇದ್ದಾವೆ ಅನ್ನುವಂತಹ ಲೆಕ್ಕಾಚಾರ, ಆ ಮಾತುಕತೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಹೇಗೆ ಮತ್ತು ಯಾಕೆ ಅಂತೇಳಿ ಕೇಳಿದ್ರೆ, ಈಗ ನೋಡಿ, ಜೆಡಿಎಸ್ ಈ ಬಾರಿ ಬಿಜೆಪಿ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡಿದೆ, ಸರಿ. ಎಷ್ಟು ಸ್ಥಾನವನ್ನು ಗೆಲ್ಲಬಹುದು? 3ರಿಂದ 4 ಸ್ಥಾನ ಗೆದ್ರೆ, ಇಲ್ಲ ಅಂತ ಹೇಳಿದ್ರೆ ಅದು ಇಲ್ಲ. ಹೀಗಿರುವಾಗ ಒಂದು ವೇಳೆ ಜೆಡಿಎಸ್ಗೆ ಗೆಲುವು ಅಸಾಧ್ಯ ಆಯಿತು ಅಂತ ಇಟ್ಕೊಳ್ಳಿ, ಆಗ ಮುಂದೆ ಏನು ಕತೆ? ಈಗ ಇರೋದೇ ಒಂದು ಸ್ಥಾನ ಅಟ್ಲೀಸ್ಟ್ ಈಗ, ಅದು ಕೂಡ ಇಲ್ಲದಂತಾದ್ರೆ ಮುಂದೆ ಏನು ಕತೆ ಅನ್ನೋದು ಕೂಡ ದೊಡ್ಡಗೌಡರಿಗಿದೆ. ಹಾಗಾಗಿ ಒಂದು ವೇಳೆ ಸೋತರು ಕೂಡ, ಅಷ್ಟು ಸ್ಥಾನದಲ್ಲಿ ಸೋತರು ಕೂಡ, ನಾವು NDA ಅಭ್ಯರ್ಥಿಗೆ ಬೆಂಬಲವನ್ನು ಕೊಟ್ಟಿರೋದ್ರಿಂದ NDA ಅಭ್ಯರ್ಥಿಯಾಗಿ ನಿಂತಿರುವಂತಹ, ಅಂದರೆ ಬಿಜೆಪಿ ಅಭ್ಯರ್ಥಿ ಆಗಿದ್ರು ಕೂಡ NDA ಮೈತ್ರಿಕೂಟದ ಅಭ್ಯರ್ಥಿ ಆಗಿರುವಂತಹ X and Y ಈಗ ಯಾರೋ ಒಬ್ರು ಗೆಲ್ತಾರೆ, ಅವರು ಕೂಡ ನಮ್ಮ ಜನಪ್ರತಿನಿಧಿ ಅಂತಾನೆ ಜೆಡಿಎಸ್ ಭಾವಿಸಬೇಕಾಗುತ್ತೆ. ಬಟ್ ಇಲ್ಲಿ ಇರುವಂಥ ಪ್ರಶ್ನೆ ಜೆಡಿಎಸ್ ಪಕ್ಷದ ಭವಿಷ್ಯದ ಬಗ್ಗೆ. ಏನೇ ಹೇಳಿದ್ರು ಕೂಡ ಜೆಡಿಎಸ್ ಇವತ್ತಿಗೂ ಕೂಡ ಒಂದಷ್ಟು ಸ್ಥಾನಗಳನ್ನು ಗೆಲ್ಲುವಂತಹ ಶಕ್ತಿ ಸಾಮರ್ಥ್ಯ ಹೊಂದಿರುವಂತಹ ಲೋಕಲ್ ಪಾರ್ಟಿಯಾಗಿ ಬೆಳೆದು ನಿಂತಿದೆ. ಆದರೆ ಬಿಜೆಪಿ ಜೊತೆಗೆ ಹೋಗಿರೋದು ಜೆಡಿಎಸ್ಗೆ ಮೈನಸ್ಸೇ, ಜೆಡಿಎಸ್ನ ಕಾರ್ಯಕರ್ತರಿಗೆ ಸುತರಾಮ್ ಇಷ್ಟ ಇಲ್ಲ. ಹೀಗಿರುವಾಗ ಈ ದೃಷ್ಟಿಕೋನದಲ್ಲೂ ಕೂಡ, ಆ ಆಯಾಮದಲ್ಲೂ ಕೂಡ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಸರಿಯಾಗಿ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಆ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತವೆ. ಅದ್ರ ಜೊತೆಗೆ ಒಂದು ಸೂಕ್ಷ್ಮವಾದಂಥ ವಿಚಾರವನ್ನು ಗಮನಿಸಬೇಕಾಗಿತ್ತು. ಏನು, ಯಾವುದೇ ಕಾರಣಕ್ಕೂ ಕೂಡ ಜೆಡಿಎಸ್ ಇಲ್ಲಿ ಸ್ವಲ್ಪ ಹೆಚ್ಚು ಬಗ್ಗಿದ್ದು ತಪ್ಪಾಯಿತು ಏನೋ ಅಂತ ಹೇಳಿ ಅನಿಸ್ತಿದೆ. ಯಾಕಂತ ಹೇಳಿದ್ರೆ ಒಂದು ಪಕ್ಷ ಬಲಿಷ್ಠವಾಗಿದೆ ರಾಜ್ಯದಲ್ಲಿ. ಈ ಸಂದರ್ಭದಲ್ಲಿ ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡಾಗ ಒಂದು ಇಲ್ಲಿ ತನ್ನ ಒತ್ತಾಯವನ್ನ ಅಥವಾ ತನಗೆ ಇಷ್ಟು ಸ್ಥಾನವನ್ನು ಕೊಡಬೇಕು ಅನ್ನೋಂಥ ಡಿಮ್ಯಾಂಡನ್ನು ಇಡದೆ ಕೇವಲ 3 ಸ್ಥಾನಕ್ಕೆ ಸುಮ್ಮನಾಗಿದ್ದು ಅತ್ಯಂತ ಒಂದು ಘೋರ ಸಂಗತಿ ಮತ್ತು ತನ್ನ ಮೊಳೆಯನ್ನು ತಾನೇ ಹುಡ್ಕೊಳ್ತು ಅಂತಲೂ ಕೂಡ ಹೇಳ್ಬೋದು ಜೆಡಿಎಸ್. ಅದ್ರ ಜೊತೆಗೆ ಜೆಡಿಎಸ್ಗೆ ಇಲ್ಲಿ ಮೇಜರ್ ಆಗಿರುವಂಥದ್ದು ಫಂಡ್ ಫೈನಾನ್ಸಿಂಗ್ ಮ್ಯಾಟ್ರ್. ಹೌದು, ಫಂಡು ಮತ್ತು ಫೈನಾನ್ಸ್ ಎರಡೂ ಕೂಡ ಅಷ್ಟು ಈಸಿ ಆದಂಥ ಟಾಸ್ಕ್ ಅಲ್ಲ. ಅದು ಕೂಡ ಎಲೆಕ್ಷನ್ ಸಂದರ್ಭದಲ್ಲಿ ಅದು ಕೂಡ ಮುಂದಿನ ದಿನಗಳಲ್ಲಿ ಚಾಲೆಂಜಸ್ ಆಗಬಹುದು ಅನ್ನೋದು ಕೂಡ ಇದೆ. ಹೀಗಾಗಿ ಈಗಲೇ ಅಲರ್ಟ್ ಆದರೆ ಬೆಟರ್ ಅಲ್ವಾ ಅನ್ನೋಂಥ ಆಲೋಚನೆ ಬಂದು ಈ ನಿರ್ಧಾರಕ್ಕೆ ಬರಲಾಗಿದೆ. ಜೊತೆಗೆ ಒಂದು ಸೂಕ್ಷ್ಮವಾಗಿ ಗಮನಿಸಬೇಕು, ಜೆಡಿಎಸ್ ಪಕ್ಷ ಪ್ರಾದೇಶಿಕವಾಗಿ ಎಷ್ಟೇ ಪಾಪ್ಯುಲಾರಿಟಿಯನ್ನು ಹೊಂದಿದ್ರು ಕೂಡ, ದೇವೇಗೌಡರಿಗೆ ಎಷ್ಟೇ ಗೌರವ ಇದ್ರೂ ಕೂಡ, ಕುಮಾರಸ್ವಾಮಿಗೆ ಎಷ್ಟೇ ಗೌರವ ಇದ್ರೂ ಕೂಡ, ಪಕ್ಷದಿಂದ ಯಾರೇ ಆಯ್ಕೆ ಆಗದೇ ಇದ್ರೂ ಕೂಡ, ಒಬ್ಬರೇ ಒಬ್ಬರು ಆಯ್ಕೆ ಆಗದೇ ಇದ್ರೂ ಕೂಡ ಅದು ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಪಕ್ಷವನ್ನು ವಿಲೀನ ಮಾಡಿದರೂ ಕೂಡ ಅಚ್ಚರಿ ಇಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿರೋದು ಇದೇ ಕಾರಣಕ್ಕೆ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.